ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಹೀಗೆ ಇಬ್ಬರು ಸ್ನೇಹಿತರು, ತುಂಬ ಹಳೆ ಸ್ನೇಹಿತರು, ಒಂದು ಸಂತೆನಲ್ಲಿ ಭೇಟಿ ಆಗ್ತಾರೆ. ಒಬ್ಬ ಹೇಳ್ತಾನೆ, ನೋಡಪ್ಪ, ನನ್ನ ಮಗಳು ಮದುವೆ ಬಂದಿದ್ದಾಳೆ ಆಗಲೇ, ಇನ್ನೊಬ್ರದ್ದು ಮದುವೆ ಆಗೈತೆ, ಓದಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ, MCA ಮಾಡಿದ್ದಾಳೆ, ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಲಿದ್ದಾಳೆ, ಒಳ್ಳೆ ಸಂಬಳ ಇದೆ, ಎಲ್ಲರೂ ಒಳ್ಳೆ ಹುಡುಗ ಇದ್ದರೆ ನೋಡು, ಹುಡುಗ ಯಾವುದೇ ಅಭ್ಯಾಸ ಇರಬಾರ್ದು, ಒಳ್ಳೆನಾಗಿರಬೇಕು, ಒಳ್ಳೆ ಸಂಬಳ ಇರಬೇಕು, ಬೆಂಗಳೂರಲ್ಲಿ ಸ್ವಂತ ಮನೆ ಇರಬೇಕು, ಮತ್ತು ಹುಡುಗಂಗೆ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಯಾರೂ ಇಲ್ಲದೆ ಒಳ್ಳೆಯದು ಅಂತ ಹುಡುಗ ಇದ್ದರೆ ನೋಡು ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಬ್ಬ ಹಳೆ ಸ್ನೇಹಿತ ಹೇಳ್ತಾನೆ, ನಮ್ಮ ಹುಡುಗ ಒಬ್ಬ ಇದ್ದಾರೆ, ನಮ್ಮ ರಿಲೇಟಿವ್ ಹುಡುಗನೇ, ತುಂಬ ಒಳ್ಳೆ ಹುಡುಗ, ಸುಂದರವಾಗಿ ಕೂಡ ಇದ್ದಾನೆ, ತುಂಬ ಚೆನ್ನಾಗಿದ್ದಾನೆ, ಅವನು M.Tech ಮಾಡಿದ್ದಾನೆ, ಒಳ್ಳೆ ಸಾಫ್ಟ್ವೇರ್ ಕಂಪ್ನೀಲಿ ಕೆಲಸ, ಒಂದು 3 ಲಕ್ಷ ಸಂಬಳ ಬರ್ತದೆ ತಿಂಗಳಿಗೆ, 2 ಬಿಲ್ಡಿಂಗ್ ಇದೆ, ಬಾಡಿಗೆ ಬರುತ್ತೆ, ಕಾರಿದೆ, ಊರಲ್ಲಿ ಕೂಡ ಜಮೀನಿದೆ, ಆಸ್ತಿ ಇದೆ, ಜೋರಾಗಿದ್ದಾನೆ. ನಮ್ಮ ಹುಡುಗ ಒಪ್ಕೊಳ್ತಾನೆ, ನಿಮ್ಮ ಹುಡುಗ ರೆಡಿ ಇದ್ದಾನೆ ಎಲ್ಲದಕ್ಕೂ, ಆದರೆ ಒಂದು ಕಂಡೀಷನ್ ಹುಡುಗಂದು ಅಂತಾನೆ. ಏನು ಅಂತ ಇವನು ಹೇಳ್ತಾನೆ. ಏನಂದರೆ ಹುಡುಗಿಗೆ ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೂ ಇರಬಾರ್ದು, ಅಣ್ಣ ತಮ್ಮದಿರು ಯಾರೂ ಇರಬಾರ್ದು ಅಂತಾನೆ. ಆವಾಗ ಈ ಇನ್ನೊಬ್ಬ ಏನು ಹೆಣ್ಣಿನ ಅಪ್ಪ ಇದ್ದ, ಅವ್ರಿಗೆ ಒಂಥರ ಪೆಚ್ಚು ಮೋರೆ ಆಗುತ್ತೆ. ಎಷ್ಟು ಬೇಜಾರಾಗುತ್ತೆ ಅಂದರೆ ಹೇಳ್ಕೊಳಕ್ಕಾಗಲ್ಲ. ನಾನು ಎಷ್ಟು ತಪ್ಪು ಮಾಡಿದೆ ಅಂತ ಅವ್ರಿಗೆ ಅರಿವಾಗುತ್ತೆ. ಈಗಿನ ಕಾಲದಲ್ಲಿ ಆ ಥರ ಆಗ್ಬಿಟ್ಟಿದೆ. ಹುಡುಗಿ ನೋಡೋಂಥ ಸುಮಾರು ಜನಗಳು ಇದೇ ತಪ್ಪು ಮಾಡೋದು ಎಲ್ರೂ. ಅಪ್ಪ ಅಮ್ಮ ಇರಬಾರ್ದು, ಅಣ್ಣ ತಂಗಿ ಇರಬಾರ್ದು, ಅಕ್ಕ ತಮ್ಮ ಇರಬಾರ್ದು, ಹುಡುಗ ಮಾತ್ರ ಅವ್ರಿಗೆ ಬೇಕು ಅಂದರೆ ಈಗ ಹಳ್ಳಿ ಭಾಷೆಯಲ್ಲಿ ಬೇವರ್ಸಿ ಅಂತಾರೆ. ಬೇವರ್ಸಿ ಅವ್ನಿಗೆ ಯಾರು ಹಿಂದೆ ಮುಂದೆ ಇಲ್ಲ ಅಂತ ಅಂತ್ಯವನ್ನ ನೋಡೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಈಗಿನ ಕಾಲಗಳಲ್ಲಿ ಡಿವೋರ್ಸ್ಗಳು, ಗಲಾಟೆಗಳು, ಹೆಂಡ್ತಿ ಗಂಡ ಜಗಳ, ಈ ಸೂಸೈಡು, ಈ ಥರ ಕೇಸ್ ಜಾಸ್ತಿ ಆಗಿರೋದು ಇಬ್ಬರೇ ಇರೋದು. ಅದೇ ಒಂದು ಫ್ಯಾಮಿಲಿ ತುಂಬ ಕುಟುಂಬ ಇದ್ದರೆ, ಅಣ್ಣ ತಮ್ಮಿ ಅಕ್ಕ ತಂಗಿ ಈ ಥರ ತಂದೆ ತಾಯಿ ಎಲ್ಲ ಇದ್ದರೆ ಅಲ್ಲಿ ಜಗಳ ಆಗೋದಕ್ಕೆ ಅವಕಾಶನೇ ಇರಲ್ಲ. ನಗುನಗ್ತಾ ಖುಷಿಯಾಗಿ ಎಲ್ಲರೂ ಇರ್ಬೋದು, ಒಂದು ಕಷ್ಟ ಆಗ್ಬೋದು, ಸುಖ ಆಗ್ಬೋದು, ಎಲ್ಲರೂ ಶೇರ್ ಮಾಡ್ಕೊಳ್ತಾರೆ. ಈ ಥರ ಆಗುತ್ತೆ. ಈ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿಸ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಯಾರೂ ಅನ್ಯತೆ ಭಾವಿಸ್ಬಾರ್ದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋ ಮುಖಾಂತರ ನನ್ನನ್ನು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳೊಂದಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.